ಎಕ್ಸಾಮ್ ಅನ್ನೋದು ಒಂದು ಫೆಸ್ಟಿವಲ್ ಆಯ್ತಾ, ಹಬ್ಬ ಇದ್ದಂಗೆ ಆಚರಿಸಿ ಆರಾಮಾಗಿ ಎಕ್ಸಾಮ್ ಬರೀರಿ. 2025 final exam ಬಹಳ ಈಸಿಯಾಗಿ ಬರುತ್ತೆ. ಹಾಯ್, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಇವಾಗ ನಾನು ಓದಿದರೆ ಪಾಸ್ ಆಗ್ತೀನಾ ಫೈನಲ್ ಎಕ್ಸಾಮ್ನಲ್ಲಿ 2025ನಲ್ಲಿ ಅಂತ ಈ ರೀತಿ ಕಮೆಂಟ್ ಮಾಡ್ತಾ ಇದ್ದಾರೆ. ಮತ್ತು ನಾನು ಇದುವರೆಗೆ ಏನೂ ಕೂಡ ಓದಿಲ್ಲ ಆಯಿತಾ, ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿಲ್ಲ, ಕ್ವಶನ್ಸ್ಗಳು ಹೇಗೆ ಬರುತ್ತೆ ನೋಡಿಲ್ಲ, ಬ್ಲೂ ಪ್ರಿಂಟ್ಸ್ ನೋಡಿಲ್ಲ, ನಾನು ಒಟ್ಟಾರೆ ಏನೂ ಓದೇ ಇಲ್ಲ ಆಯಿತಾ. ಎಕ್ಸಾಮ್ ಅಂದ್ರೆ ಇವಾಗ ಮಾರ್ಚ್ 1ಕ್ಕೆ ಎಕ್ಸಾಮ್ ಬರ್ತಾ ಇದೆ ಆಯಿತಾ. ಇವತ್ತು ಫೆಬ್ರವರಿ 6 ತಾರೀಕಿದೆ. ಇವಾಗ ಎಕ್ಸಾಮ್ಗಳು ಸಮೀಪ ಬರ್ತಾ ಇದೆ 2025. ನಾನು ಇದುವರೆಗೆ ಏನೂ ಓದಿಲ್ಲ, ಇವಾಗ ಓದಿದರೆ ನಾನು ಪಾಸ್ ಆಗ್ತೀನಾ ಅಂತ ಈ ಒಂದು ಪ್ರಶ್ನೆ ಕೇಳ್ತಾ ಇದಾರಲ್ಲ, ಈ ಒಂದು ಪ್ರಶ್ನೆಗೆ ನಾನು ಹೇಳುವುದೇನೆಂದರೆ ನಿಮಗೆ ಆರಾಮಾಗಿ ಪಾಸ್ ಆಗ್ತೀರಾ, ಇನ್ನೂ ಬಹಳಷ್ಟು ಟೈಮ್ ಇದೆ ಅಂತ ನಿಮ್ಮ ಹತ್ರ. ಬಹಳಷ್ಟು ಅಂದ್ರೆ ಹೆಂಗೆ, ಇವಾಗ ಈ ಒಂದು ಸಮಯದಲ್ಲಿ ನೀವು ಮೇನ್ ಮೇನ್ ಕ್ವಶನ್ಸ್ಗಳು ಓದಬೇಕಾಗಿರುತ್ತೆ ಆಯ್ತಾ. ನಾನು 80 / 80 ವಿಡಿಯೋನಲ್ಲಿ ಏನು ಹೇಳಿದ್ದೇನೆ ಅದಷ್ಟು ಓದ್ಕೊಂಡ್ರೆ ಸಾಕು. ಅದರೊಳಗೆ ಬ್ಲೂ ಪ್ರಿಂಟ್ಸ್ ಹೇಳಿದ್ದೇನೆ ನಿಮಗೆ ಆಯ್ತಾ, ಮತ್ತು ಅದರೊಳಗೆ ಬ್ಲೂ ಪ್ರಿಂಟ್ಸ್ ಹೇಳಿದರೆ 80 / 80 ವಿಡಿಯೋಗಳಲ್ಲಿ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತಾರೆ, ಎಲ್ಲ ವಿದ್ಯಾರ್ಥಿಗಳು ಅದರ ಮೇಲೆ ಕ್ಲಿಕ್ ಮಾಡಿದರೆ ಎಲ್ಲ ಸಬ್ಜೆಕ್ಟ್ಗಳದ್ದು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬರುತ್ತೆ. ಎಲ್ಲ ವಿದ್ಯಾರ್ಥಿಗಳು ನೋಡ್ಕೊಳ್ಳಿ. ವಿತ್ ನಿಮಗೆ ಬ್ಲೂ ಪ್ರಿಂಟ್ ಇದೆ, ಅದೇ ಬ್ಲೂ ಪ್ರಿಂಟ್ ಫಾಲೋ ಮಾಡಿ 2025 ಫೈನಲ್ ಎಕ್ಸಾಮಲ್ಲಿ ನಿಮಗೆ ಫಾಲೋ ಆಗುತ್ತೆ. ಆ ಒಂದು ನೀವು ಪ್ರಶ್ನೆ ಏನು ಕೇಳ್ತಾರಲ್ಲ, ನನಗೇನು ಅನಿಸುತ್ತೆ, ಯಾಕೆ ಇಷ್ಟೊಂದು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಸ್ ಆಗ್ತಾ ಇದೆ ಇದು ಪ್ರಶ್ನೆ? ಯಾಕಂದ್ರೆ ಇನ್ನೂ ಟೈಮ್ ಇದೆ ಆಯ್ತಾ, ಆರಾಮಾಗಿ ನೀವು ಅಭ್ಯಾಸ ಮಾಡಬಹುದು ಆಯ್ತಾ. ಮಾರ್ಚ್ 1ಕ್ಕೆ ಎಕ್ಸಾಮ್ ಇದೆ, ಏನಿಲ್ಲ, ಸಿಂಪಲ್ ಮೇನ್ ಮೇನ್ ಕ್ವಶನ್ಸ್ಗಳು ಯಾವುದು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಅಷ್ಟೇ ಓದಬೇಕು. ಇದರೊಳಗೆ ಬಹಳ ರಾಕೆಟ್ ಸೈನ್ಸ್ ಏನಿಲ್ಲ, ಸುಮ್ಮನೆ ನನ್ನ ವಿಡಿಯೋಗಳು ನೋಡ್ಕೋತ ಹೋಗ್ರಿ ಅಷ್ಟೇ. 2025 ಎಕ್ಸಾಮ್ ಮುಗಿಯೋವರೆಗೆ ನೋಡ್ತಾ ಇರಿ ಆಯ್ತಾ. ಮಾರ್ಚ್ 1ಕ್ಕೆ ಎಕ್ಸಾಮ್ ಪ್ರಾರಂಭ ಆಗಿ ಮಾರ್ಚ್ 20ಕ್ಕೆ ಎಕ್ಸಾಮ್ ಮುಗಿಯುತ್ತೆ. ಅಲ್ಲಿವರೆಗೆ ಎಕ್ಸಾಮ್ ಸಮೀಪ ಬಂದಾಗ ಏನಿಲ್ಲ, ನಾನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ವಿಡಿಯೋ ಮಾಡ್ತಾ ಇರ್ತೇನೆ. ಮಾರ್ಚ್ 1ಕ್ಕೆ ಸಮೀಪ ಬಂದಾಗ ಎಲ್ಲ ಸಬ್ಜೆಕ್ಟ್ದು ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ರಿವಿಷನ್ ಕ್ಲಾಸಸ್ಗಳು ಮತ್ತು ಅದೇ ರೀತಿ ಲೈವ್ ಕ್ಲಾಸಸ್ಗಳು ಎಲ್ಲ ಮಾಡ್ತಾ ಇರ್ತೇನೆ. ಇದೇ ಒಂದು ನನ್ನ Education Kannada YouTube channel upload ಮಾಡ್ತಾ ಇರ್ತೇನೆ. ಇವಾಗ ನಿಮಗೆ ಯಾವುದೇ ರೀತಿ ಟೆನ್ಷನ್ ಆಗಬಾರ್ದು ಈ ಒಂದು ಸಮಯದಲ್ಲಿ. ಹ್ಯಾಪಿಯಿಂದ ಇರಿ ಆದಷ್ಟು. ಎಷ್ಟು ನೀವು ಹ್ಯಾಪಿಯಿಂದ ಇರ್ತೀರಲ್ಲ, ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಒಳ್ಳೆಯ ಫಲಿತಾಂಶ ಕೂಡ ಮಾಡ್ಕೋತೀರಾ, ಫ್ರೀ ಮೈಂಡ್ ಆಗಿರ್ತೀರಾ. ಡೆಫಿನೆಟ್ಲಿ ಯಾರೆಲ್ಲ ಪಾಸ್ ಆಗ್ತೀನಿ ಇಲ್ಲೋ ಅಂತ ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ ನೋಡಿ, ಅವರು ಕೂಡ ಪಾಸ್ ಆಗ್ತಾರೆ 2025 ಫೈನಲ್ ಎಕ್ಸಾಮ್ನಲ್ಲಿ. ಮಾರ್ಚ್ನಲ್ಲಿ ಎಕ್ಸಾಮ್ ಏನು ನಡೆಸಲಾಗೋದು ನೋಡಿ, ಬಹಳ ಸ್ಟ್ರಿಕ್ ಆಗಿ ಎಕ್ಸಾಮ್ ನಡೆಸ್ತಾರೆ ಎಲ್ಲ ಕೊಠಡಿಯಲ್ಲಿ. Don't worry, ಎಲ್ಲ ಕೊಠಡಿಯಲ್ಲಿ ಕ್ಯಾಮ್ರಾಗಳು ಇದ್ದೇ ಇರುತ್ತೆ. ಬಟ್ ಕ್ವಶನ್ಸ್ ಪೇಪರ್ ಬಹಳ ಈಸಿ ಬರುತ್ತೆ ಆಯ್ತಾ. ಎಲ್ಲ ಕೊಠಡಿಯಲ್ಲಿ ಸ್ಟ್ರಿಕ್ ಇದ್ದೇ ಇರೋದು, ಯಾಕಂದ್ರೆ ಬೋರ್ಡ್ ಎಕ್ಸಾಮ್ ಆಗಿರುತ್ತೆ ಆಯ್ತಾ. ಸೊ ಅದರ ಬಗ್ಗೆ ಏನು ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. 70% ನಿಮಗೆ ಈಸಿನೇ ಬರುತ್ತೆ ಕ್ವಶನ್ಸ್ ಪೇಪರ್, 40% ನಿಮಗೆ ಡಿಫಿಕಲ್ಟ್ ಬರ್ಬೋದು ಆಯ್ತಾ. ಒಂದು 60% ನಿಮಗೆ ಈಸಿ ಬರ್ತಂದ್ರೆ, ಅಂದ್ರೆ ಇಂಟರ್ನಲ್ ಎಲ್ಲ ಕೂಡಿಸಿ ಹೇಳ್ತಾ ಇದ್ದಾನೆ. ಇವಾಗ ಇಂಟರ್ನಲ್ ಬಿಟ್ಟಂದ್ರೆ ಇವಾಗ 80 ಮಾರ್ಕ್ಸ್ಗೆ ಫೈನಲ್ ಎಕ್ಸಾಮ್ ನಡೆಸಲಾಗುವುದು ನಿಮಗೆ. 80 ಮಾರ್ಕ್ಸ್ನಲ್ಲಿ ಒಂದು 30% ನಿಮಗೆ ಡಿಫಿಕಲ್ಟ್ ಇರುತ್ತೆ ಅಷ್ಟೇ, ಮತ್ತೇನಿಲ್ಲ. ಸೊ don't worry, ಅದರ ಬಗ್ಗೆ ಏನು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ನೀವು ಒನ್ಲಿ ಫೋಕಸ್ ಮಾಡಿ ಎಕ್ಸಾಮ್ನಲ್ಲಿ ಯಾವ ರೀತಿಯಲ್ಲಿ ನಾನು ಪಾಸ್ ಆಗಬೇಕು, ಹೇಗೆ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುದು, ಆ ಒಂದು ಪ್ರಶ್ನೆಗಳಿಗೆ ಆನ್ಸರ್ ಹೇಗೆ ಮಾಡಬೇಕು, ಸೊ ಇದಷ್ಟೇ ನೋಡ್ಕೊಳ್ಳಿ. ನೋಡಿ, ಬಹಳ ರಾಕೆಟ್ ಸೈನ್ಸ್ ಏನಿಲ್ಲ. ಯಾವುದೇ ಒಂದು ಪ್ರಶ್ನೆ ಕೇಳಿದಾಗ ಇವಾಗ ಒಂದೊಂದು ಸಬ್ಜೆಕ್ಟ್ನಲ್ಲಿ ಹೆಂಗಿರುತ್ತೆ, political science, sociology, economics, business studies ಮತ್ತು ಅದೇ ರೀತಿ ಜಿಯೋಗ್ರಫಿ, ಕೆಲವೊಂದು ವಿಷಯಗಳು ಇರುತ್ತೆ, ಥಿಯರಿ ವಿಷಯಗಳಲ್ಲಿ ಪಾಯಿಂಟ್ಸ್ಗಳು ಬರುತ್ತೆ. ಆಯಾ ಪ್ರಶ್ನೆಗಳಿಗೆ ಪಾಯಿಂಟ್ಸ್ಗಳನ್ನ ರಿಮೆಂಬರ್ ಮಾಡ್ತಾ ಇರಿ. ಸೊ ಎಲ್ಲ ವಿದ್ಯಾರ್ಥಿಗಳು ಬಹಳ ಜನ ಮಿಸ್ಟೇಕ್ ಮಾಡ್ತಾರೆ. ಏನಂದ್ರೆ, ಒಂದು ಪ್ರಶ್ನೆ ಕೇಳಿದಾರೆ ಅಂದ್ರೆ ಯಾವ್ದಾದ್ರು ಒಂದು ಪ್ರಶ್ನೆ, ಅದಕ್ಕೆ ಡೈರೆಕ್ಟ್ ಆಗಿ ಆನ್ಸರ್ ಮಾಡ್ಬಿಡ್ತಾರೆ ಓನ್ ಆಗಿ. ಸೊ ಮಾರ್ಕ್ಸ್ ಕೊಡಲ್ಲ ನಿಮಗೆ, ಒಂದೇ ಮಾರ್ಕ್ಸ್ ಕೊಡ್ತಾರೆ. 4 ಅಂಕದ ಪ್ರಶ್ನೆಯಲ್ಲಿ ಆಗಿರಬಹುದು, ಅದು 8 ಅಂಕದ ಪ್ರಶ್ನೆ 2 ಮಾರ್ಕ್ಸ್ ಕೊಡ್ತಾರೆ. ಸೊ ಆ ರೀತಿಯಲ್ಲಿ ಗೊಳ್ಳೆ ರೀತಿಯಲ್ಲಿ ಬರೆಯಕ್ಕೆ ಹೋಗಬೇಡಿ. ನೀವು ಏನ್ ಮಾಡ್ಬೇಕಂದ್ರೆ, ಒಂದು ಪ್ರಶ್ನೆ ಕೇಳಿದಾರೆ ಅಂದ್ರೆ ಆ ಒಂದು ಪ್ರಶ್ನೆಗೆ ಸ್ವಲ್ಪ ಅರ್ಥ ಬರೀರಿ, ಆಯ್ತಾ? ಪೀಠಿಕೆ ಹಾಕೋರು ಹಾಕ್ರಿ ನಡೆಯುತ್ತೆ, ಉಪಸಂಹಾರ ಹಾಕಿದ್ರು ನಡೆಯುತ್ತೆ, ಇಲ್ಲಾಂದ್ರೂ ಕೂಡ ನಡೆಯುತ್ತೆ, don't worry. ನೀವು ಉಪಸಂಹಾರ ಹಾಕ್ಬೇಕಂತ ಏನಿಲ್ಲ ಕಂಪಲ್ಸರಿ. ಪೀಠಿಕೆಯಲ್ಲಿ ಅದರ ಅರ್ಥ ಬರೀರಿ, ಆಯ್ತಾ? ವಿಷಯ ವಿವರಣೆ, ಆ ಒಂದು ಪ್ರಶ್ನೆ ಒಳಗೆ ಮೇನ್ ಆನ್ಸರ್ ಏನಿದೆ ಅದಷ್ಟೇ ಹೈಲೈಟ್ ಮಾಡಕ್ಕೆ ಟ್ರೈ ಮಾಡಿ. ಮತ್ತು ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ, ಆ ಪಾಯಿಂಟ್ಸ್ಗಳು ಹಾಕಬೇಕು, ಎಕ್ಸ್ಪ್ಲೇಷನ್ ಮಾಡಬೇಕು. 3 ಲೈನ್ 4 ಲೈನ್ ಅಲ್ಲಿ ಎಕ್ಸ್ಪ್ಲೇಷನ್ ಮಾಡಿ, ಇಲ್ಲಾಂದ್ರೆ 3 ಲೈನ್ ಅಥವಾ 2 ಲೈನ್ ಅಲ್ಲಿ ಎಕ್ಸ್ಪ್ಲೇಷನ್ ಮಾಡಿಬಿಡಿ ಪ್ರತಿ ಈಚ್ ಪಾಯಿಂಟ್ಸ್ಗೆ. ಸೊ ಇಷ್ಟೇ ಆಗಿರುತ್ತೆ, ಬಹಳ ಟೆನ್ಷನ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೆಲ್ಲ PDFಸ್ಗಳು ಬೇಕಾದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ, ಎಲ್ಲ ವಿಡಿಯೋಗಳು ಓಪನ್ ಆಗುತ್ತೆ, ಎಲ್ಲ ಸಬ್ಜೆಕ್ಟ್ದು. ಆಯಾ ಸಬ್ಜೆಕ್ಟ್ಗಳ ಕೆಳಗಡೆ ನಾನು ಕಮೆಂಟ್ ಬಾಕ್ಸ್ನಲ್ಲಿ 80 / 80 ನಿಮಗೆ PDFಸ್ಗಳು ಕಳಿಸಿದ್ದೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಮತ್ತು ಇನ್ನೊಂದೇನು, ಟೆಲಿಗ್ರಾಮ್ನಲ್ಲಿ ಜಾಯ್ನ್ ಆಗಿರಿ, ಯಾಕೆಂದ್ರೆ ಟೆಲಿಗ್ರಾಮ್ನಲ್ಲಿ ನಾನು ಅಪ್ಡೇಟ್ಗಳು ಕೊಡ್ತಾ ಇರ್ತೇನೆ. ಅಲ್ಲಿ PDFಸ್ಗಳಾಗಿರ್ಬಹುದು, ನಾನು ವಿಡಿಯೋಗಳ ಲಿಂಕ್ಸ್ಗಳಾಗಿರ್ಬಹುದು, ನಾನು ಏನಾದರೂ ಆಕ್ಟಿವಿಟೀಸ್ ಮಾಡ್ತಾ ಇರ್ತೀನಲ್ಲ, ಅಲ್ಲಿ ನಿಮಗೆ ರೆಗ್ಯುಲರ್ ಆಗಿ ಅಪ್ಡೇಟ್ಗಳು ನಾನು ಕೊಡ್ತಾ ಇರ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ, ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಹ್ಯಾಪಿಯಿಂದ ಇರಿ. ಎಕ್ಸಾಮ್ ಅನ್ನೋದು ಒಂದು ಫೆಸ್ಟಿವಲ್, ಆಯ್ತಾ? ಹಬ್ಬ ಇದ್ದಂಗೆ ಆಚರಿಸಿ ಆರಾಮಾಗಿ ಎಕ್ಸಾಮ್ ಬರೀರಿ. 2025 ಫೈನಲ್ ಎಕ್ಸಾಮ್ ಬಹಳ ಈಸಿಯಾಗಿ ಬರುತ್ತೆ, ಆಯ್ತಾ? ಏನೂ ವರಿ ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ. ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much.